Welcome to K S R channel. ನಾನು ನಿಮ್ಮ ಶ್ರೀನಿವಾಸ್. ನಮಸ್ಕಾರ ರೈತ ಮಿತ್ರರೆಲ್ಲರಿಗೂ.
ಇವತ್ತು ನಾನು ಒಂದು herbicide ಬಗ್ಗೆ, ಅಂದರೆ ಕಳೆನಾಶಕ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ತೋಟಗಳಲ್ಲಿ ಈ ಕಳೆದ ಭಾಳ ತೊಂದರೆ ಇರುತ್ತದೆ. ಅದಕ್ಕೆ ಉಪಯೋಗಪಡಿಸುವಂಥ ಒಂದು ಒಳ್ಳೆಯ herbicide ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ.
ನೋಡಿ, ಈ ತೋಟದಲ್ಲಿ ಕಳೆ ಭಾಳ ಬಂದಿದೆ. ಕರಿಕೆ ಮತ್ತು ಎಲ್ಲ ತರಹದ ಕಳೆ ಇಲ್ಲಿದೆ. ಇದಕ್ಕೆ ಎಣ್ಣೆ ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ಹೆರ್ಬಿಸೈಡ್ಗಳು ಭಾಳ ತರಹದ ಹೆರ್ಬಿಸೈಡ್ಗಳಿದ್ದಾವೆ. ಆದರೆ ಈಗ ನಾವು ಸ್ಪ್ರೇ ಮಾಡಿಸ್ತಾ ಇರುವಂಥ ಈ herbicide ಇಮಿಡಿಯೇಟಾಗಿ ಒಣಗೋಗುತ್ತೆ. ನೋಡಿದ್ರಲ್ಲ, ಈ ಥರ ಎಲ್ಲ ಪೂರ್ತಿ ಒಣಗೋಗ್ಬಿಡ್ತತೆ. ಅದೇ ಬೇಸಿಗೆಕಾಲದಲ್ಲಾದರೆ ನಾವು ಮುಂದೆ ಸ್ಪ್ರೇ ಮಾಡ್ಕೊತ ಹೋದರೆ ಹಿಂದನೇ ಅದೆಲ್ಲ ಕಸ ಎಲ್ಲ ಒಣಗೋಗ್ತಾ ಇರುತ್ತೆ. ಆದರೆ ವಿಂಟರ್ ಮತ್ತು ರೈನಿ ಸೀಸನ್ನಲ್ಲಿ ಸ್ವಲ್ಪ ಡಿಲೇ ಆಗುತ್ತೆ. ನೆಕ್ಸ್ಟ್ ಡೇಗೆ ಪೂರ್ತಿ ಆಗಿ ಒಣಗೋಗ್ಬಿಡ್ತತೆ. ನೋಡಿ, ಯಾವ ಥರ ಪೂರ್ತಿಯಾಗಿ ಒಣಗೋಗ್ಬಿಟ್ಟಿದೆ ನೋಡಿ.
ಇದೇ ಆ herbicide. ಇದು ನೋಡಿದ್ರಲ್ಲ, paraquat dichloride twenty four S L. ಇದು ನಾನ್ ಸೆಲೆಕ್ಟಿವ್ ಕಾಂಟ್ಯಾಕ್ಟ್ herbicide. ಇದು ಇದು ಈ ಥರ ಚೆನ್ನಾಗಿ ವರ್ಕ್ ಮಾಡಿದೆ ನೋಡಿ. ಇದು ಯೆಲ್ಲೋ ಮಾರ್ಕ್ ಕೊಟ್ಟಿದ್ದಾನೆ, ರೆಡ್ ಮಾರ್ಕ್ ಏನಿಲ್ಲ, ಅಂದರೆ ಅಷ್ಟೊಂದು ಡೇಂಜರ್ ಅಲ್ಲ. ಇದು ಚೆನ್ನಾಗಿ ನಾವು ಹಾರ್ಟಿಕಲ್ಚರ್ನಲ್ಲಿ ಅಥವಾ ಗದ್ದೆಯಲ್ಲಿ ಕಡಿಮೆಗಳಿಗೂ ಇದನ್ನು ಯೂಸ್ ಮಾಡ್ಬೋದು. ಯಾಕಂದರೆ ಕಡಿಮೆ ಲೂಸ್ ಆಗೋದಿಲ್ಲ. ಗದ್ದೆ ಬಾರ್ಡರ್ಸ್ ಏನಿರ್ತಾವಲ್ಲ ಅಲ್ಲಿ ಎಲ್ಲ ಯೂಸ್ ಮಾಡ್ಬೋದು. ಇದು ಯೂಸ್ ಮಾಡೋದ್ರಿಂದ ಮಣ್ಣು ಲೂಸ್ ಆಗಂಗಿಲ್ಲ, ಯಾಕಂದರೆ ಇದು ಬೇರಿಗೆ ಹೋಗಂಗಿಲ್ಲ. ಎಲ್ಲಿ ಬೀಳ್ತಿತ್ತೋ ಅದೆಲ್ಲ ಸುಟ್ಟೋಗುತ್ತೆ. ಹಾಗಾಗಿ ಇದು ಮೇಲಷ್ಟೇ ಸುಟ್ಟೋಗುತ್ತೆ, ಕೆಳಗೆ ಕಸದ ಬೇರಿಗೆ ಹೋಗೋದಿಲ್ಲ. ಅದರಿಂದ ನಮ್ಮ ಕಡಿಮೆಗಳು ಯಾವುದೋ ಲೂಸಾಗಿ ಮಣ್ಣು ಜಾರೋದಿಲ್ಲ, ಗಟ್ಟಿಯಾಗಿ ಇರುತ್ತವೆ. ಅದೇ ಥರ ಇಮ್ಮಿಡಿಯೇಟ್ಲಾಗಿ ನಮಗೆ ಈ ಕಸ ನಾಶವಾಗುತ್ತೆ ಇದರಿಂದ.
ಇದರ ಹೆಸರುಗಳು ಟ್ಯಾಗ್ ಕ್ವಿಟ್ಟು, ಮಿಲ್ಕ್ ಕ್ವಿಟ್ಟು ಅಂತ ಈ ಥರ ಕ್ವಿಟ್ ಕ್ವಿಟ್ ಅಂತ ಬರ್ತಿರ್ತವೆ. ನಾವು ಮೇಯ್ನ್ ನೋಡಬೇಕಾಗಿದ್ದು paraquat dichloride twenty four S L V ಅಂತೇಳಿ. ಬೇರೆ ಬೇರೆ ಕಂಪ್ನಿಗಳು ಬೇರೆ ಬೇರೆ ಹೆಸರಿರ್ತವೆ. ಎಲ್ಲ ಕೂಡ ಇದೇ ಥರ ಚೆನ್ನಾಗಿ ಕಲ್ಸ್ ಮಾಡ್ತವೆ. ನಾವು ಯಾವುದು ಅನುಕೂಲ ಇದ್ದರೆ ಆ ಕಂಪ್ನಿದನ್ನು ನಾವು ತಗೋಬೋದು.
ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮಿಂದ ಇನ್ನಿಷ್ಟು ಒಳ್ಳೆಯ ವಿಡಿಯೋಗಳು ಬರಲಿಕ್ಕೆ ಸಹಕರಿಸಿ. Thank you, thank you very much.